ಇನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಕಿಲ್ಲಿಂಗ್ ಸ್ಟಾರ್? ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡುವಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸೆಷನ್ಸ್ ಕೋರ್ಟ್ಗೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಐವರು ಆರೋಪಿಗಳನ್ನ ಶಿಫ್ಟ್ ಮಾಡಿ ಅಂತ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಜೈಲು ಅಧಿಕಾರಿಗಳ ಪರವಾಗಿ ಎಸ್ಪಿಪಿ ಇವತ್ತು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ಅರ್ಜಿಯನ್ನ ಇನ್ನೂ ಸಲ್ಲಿಕೆ ಮಾಡಬೇಕಾಗಿದೆ. 3 ಗಂಟೆಗೆ ಅರ್ಜಿ ವಿಚಾರಣೆ ಆಗುವಂತಹ ಸಲ್ಲಿಕೆ ಸಾಧ್ಯತೆ ಇದೆ. ಐವರು ಆರೋಪಿಗಳನ್ನ ಶಿಫ್ಟ್ ಮಾಡುವಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ಅರ್ಜಿ ವಿಚಾರಣೆ ನಡೆಯುವಂತ ಸಾಧ್ಯತೆ ಇದೆ. ಹಾಗಾಗಿ ದರ್ಶನ್ ಮತ್ತೆ ಬಳ್ಳಾರಿ ಜೈಲಿಗೆ ಹೋಗುವಂತ ಸಾಧ್ಯತೆ ಇದೆ. ಬಳ್ಳಾರಿ ಜೈಲಿಗೆ ದರ್ಶನ್ ಅನ್ನ ಶಿಫ್ಟ್ ಮಾಡಬೇಕು ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸೆಷನ್ಸ್ ಕೋರ್ಟ್ಗೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಇದೀಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಇದೀಗ ಎಸ್ಪಿಪಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಹಾಗಾದ್ರೆ ಬಳ್ಳಾರಿ ಜೈಲಿಗೆ ದರ್ಶನ್ ಮತ್ತೆ ಹೋಗುವಂತ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ?
ಜೈಲಿನ ಅಧಿಕಾರಿಗಳು ಏನು ಕಳೆದ ಶನಿವಾರ 2 ದಿನಗಳ ಹಿಂದೆ ಶನಿವಾರ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಮುಂದಾಗಿದ್ರು. ಅಂದ್ರೆ ಯಾವ ಜಾಮೀನನ್ನ ಪಡ್ಕೊಳ್ಳುವಂತ ಮೊದಲು ಯಾವ ಯಾವ ಆರೋಪಿಗಳು ಯಾವ ಜೈಲಲ್ಲಿದ್ರು ಆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಒಂದು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಶನಿವಾರ ಮುಂದಾಗಿದ್ರು. ಆದ್ರೆ ಜೈಲಿನ ಅಂದ್ರೆ ನ್ಯಾಯಾಧೀಶರು ನೀವು SPP through ಹಾಕ್ಸಿ ಅಂತೇಳಿ ಹೇಳಿ ಅವ್ರನ್ನ ವಾಪಸ್ ಕಳಿಸಿದ್ರು. ಹಾಗೆ ಇವತ್ತು SPP Prasanna Kumar ಒಂದು ಅರ್ಜಿಯನ್ನ ಸಿದ್ಧಪಡಿಸ್ಕೊಂಡು ಬಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಸೊ ಇಲ್ಲಿ ನೋಡ್ತಾ ಹೋದ್ರೆ ನಟ ದರ್ಶನ್ ಆರೋಪಿ ಏನಿದ್ದಾರೆ, ಈತ ಬಳ್ಳಾರಿ ಜೈಲಿಗೆ ಹೋಗುವಂತ ಸಾಧ್ಯತೆಗಳಿರುವಂತದ್ದು. ಅಂದ್ರೆ ಬಳ್ಳಾರಿ ಜೈಲಲ್ಲಿ ಇದ್ರು, ನಾಗರಾಜ್ ಗುಲ್ಬರ್ಗ ಜೈಲಲ್ಲಿದ್ದ, ಪ್ರದೋಷ್ ಬೆಳಗಾವಿ ಜೈಲಲ್ಲಿದ್ದ, ಇನ್ನು ಲಕ್ಷ್ಮಣ್ ಮತ್ತೆ ಜಗದೀಶ್ ಶಿವಮೊಗ್ಗ ಜೈಲಿದ್ರು. ಇದೇ ಯಾವ ಯಾವ ಜೈಲಿನಿಂದ ಅವ್ರ ಬೇಲ್ ಮೇಲೆ ಹೊರಗಡೆ ಬಂದಿದ್ರು ಅದೇ ಜೈಲಿಗೆ ಶಿಫ್ಟ್ ಆಗ್ಬೇಕು ಅನ್ನೋಂಥದ್ದು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೂಡ ಒಂದು ಖಾರವಾದಂತ ಒಂದು ರಿಯಾಕ್ಷನ್ ಅನ್ನು ಕೂಡ ಕೊಟ್ಟಿದ್ದು. ಅಂದ್ರೆ ಈ ಆರೋಪಿಗಳಿಗೆ ಜೈಲಿದ್ದ ಸಂದರ್ಭದಲ್ಲಿ ರಾಜಾತಿಥ್ಯ ಕೊಟ್ಟದ್ದು ಸರಿಯಲ್ಲ, ಇನ್ನು ಮುಂದೆ ಕೂಡ ರಾಜಾತಿಥ್ಯ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಹಿನ್ನೆಲೆಯಲ್ಲಿ ಈ ಆರೋಪಿಗಳನ್ನ ಎಲ್ಲಿದ್ರು ಅಲ್ಲಿಗೆ ವಾಪಸ್ ಕಳಿಸ್ಬೇಕು, ಇಲ್ಲಿಟ್ಕೊಂಡು ಯಾಕೆ ರಿಸ್ಕ್ ಅನ್ನು ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಜೈಲಧಿಕಾರಿಗಳು ಒಂದು ತೀರ್ಮಾನಕ್ಕೆ ಬಂದಂತೆ ಕಾಣ್ತಾ ಇರುವಂತದ್ದು. ಹಾಗಾಗಿ ಒಟ್ಟು 7 ಜನ ಆರೋಪಿಗಳಿಗೆ ಪರಪ್ಪನಗ್ರಹ ಜೈಲಲ್ಲಿ ಇರುವಂತದ್ದು. ಅದರಲ್ಲಿ ಅನುಕುಮಾರ್ ಮತ್ತೆ ಪವಿತ್ರ ಗೌಡ ಪರಪ್ಪನಗ್ರಹ ಜೈಲಲ್ಲೇ ಇದ್ರು. ಅವರಿಬ್ಬರನ್ನ ಹೊರತುಪಡಿಸಿ ಇನ್ನು 5 ಜನರನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಆಗಿ ಮಾಡ್ಬೇಕು ಅಂತದ್ದು. ಅದರಲ್ಲಿ ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಬೇಕು ಅಂತೇಳಿ ಒಂದಷ್ಟು ಕಾರಣಗಳನ್ನ ನೀಡಿ ಏನೋ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಆ ಒಂದು ಅರ್ಜಿಯನ್ನ ನಾವು ನೋಡ್ತಾ ಹೋದ್ರೆ ಆಡಳಿತಾತ್ಮಕ ಮತ್ತು ಭದ್ರತೆಯ ದೃಷ್ಟಿಯಿಂದ ವಾಪಸ್ ಕಳಿಸ್ಬೇಕು.
Okay
ಮತ್ತೆ ಈ ಹಿಂದೆ ಕೂಡ ಕೋರ್ಟ್ ಆದೇಶವನ್ನು ಏನ್ ಮಾಡಿತ್ತು ಶಿಫ್ಟ್ಗೆ, ಆ ಆದೇಶಕ್ಕೆ ಬದ್ಧವಾಗಿ ಮನವಿಯನ್ನ ಮಾಡ್ತಾ ಇದ್ದಾರೆ ಶಿಫ್ಟ್ ಮಾಡಿ ಅಂತೇಳಿ. ಇವತ್ತು ಮಧ್ಯಾಹ್ನ ವಿಚಾರಣೆಗೆ ಬರುವಂತ ಸಾಧ್ಯತೆಗಳು ಬಂದು ಅಂದ್ರೆ ಆರೋಪಿಗಳ ಪರ ವಕೀಲರಿಗೆ ಒಂದು ಅಬ್ಜೆಕ್ಷನ್ ಆಗ್ಲಿಕ್ಕೆ ಅವಕಾಶವನ್ನ ಕೊಡ್ತಾರೆ. ಅಥವಾ ನಾಳೆ ವಿಚಾರಣೆ ನಡೆದ್ರೆ ಒಂದು 2 ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಒಂದು ಆದೇಶ ಮಾಡುವಂತ ಸಾಧ್ಯತೆಗಳಿದೆ. ಮಧುಕರ್.
okay okay thank you Ramesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.